ಬಂದಿದೀವಿ. ಇದುವರೆಗೆ ಯಾವುದೇ ಸರ್ಕಾರಿ ಕಚೇರಿ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಸಾಮಾನ್ಯನ ಹತ್ರ ಲಂಚ ತಗೊಳ್ತಾ ಇದಾರೆ ಅಂದ್ರೆ ಮೂರು ಪಕ್ಷದವರು ಕೇಳ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ಎಲ್ಲಿ ಕೇಳ್ಬಿಟ್ರೆ ನಾಳೆ ನಮ್ ಕೆಲ್ಸ ಆಗತ್ತಾ ಇಲ್ವೋ ಅಂತ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ರಾಜಿ ಮಾಡಿ ಇದ್ದಿದ್ರಲ್ಲಿ ಸಮಭಾಗ ಮಾಡಿ ಅವನಿಗೆ ಅರ್ಧ ಕೊಟ್ಟು ಇವನ್ಗೆ ಅರ್ಧ ಉಳಿಸಿ ಕರ್ಕೊಂಡು ಹೋಗ್ತಾ ಇದ್ರು. ಕೆ ಆರ್ ಎಸ್ ಪಕ್ಷ ಯಾವುದೇ ಪೊಲೀಸ್ ಇರ್ಬೋದು, ಪುರಸಭೆ ಅಧಿಕಾರಿಗಳಿರ್ಬೋದು, ತಾಲೂಕ್ ಪಂಚಾಯತ್ ಅಧಿಕಾರಿಗಳಿರ್ಬೋದು, ತಾಲೂಕ್ ಕಚೇರಿ ಅಧಿಕಾರಿಗಳು ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಡಿ ಸಿನೇ ಇರ್ಬೋದು, ಇದೇ ಅಲ್ಲ ಲೋಕಾಯುಕ್ತರು ಲೋಕಾಯುಕ್ತ ಭಾಸ್ಕರ್ ರಾವ್ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ಇದೇ ರವಿ ಕೃಷ್ಣಾರೆಡ್ಡಿ ಮಾಡಾಳ್ ವಿರೂಪಾಕ್ಷಪ್ಪನ್ನ ಬನ್ಸಕ್ ನಿನಗಾಗಿಲ್ಲ, ಏ ಲೋಕಾಯುಕ್ತ ನೀ ಸರಿ ಕೆಲಸ ಮಾಡು ಅಂತ ಹೇಳಿ ಲೋಕಾಯುಕ್ತ ಕೇಂದ್ರ ಕಚೇರಿ ಮುಂದೆ ಪ್ರತಿಭಟನೆ ಕೂತಿದ್ದ ಪ್ರಯುಕ್ತ ಮಾಡಾಳ್ ವಿರೂಪಾಕ್ಷಪ್ಪ ಜೈಲಿಗೆ ಹೋಗ್ಬೇಕಾದ ಪರಿಸ್ಥಿತಿ ಬಂತು. ಇದೆಲ್ಲನೂ ಮಾಡ್ತಾ ಇರೋದು ಯಾರು? ಕೆ ಆರ್ ಎಸ್ ಪಕ್ಷ. ನೀವ್ ಯಾಕೆ ಕೆ ಆರ್ ಎಸ್ ಪಕ್ಷ ವೋಟ್ ಮಾಡ್ಬೇಕು ಅಂತಂದ್ರೆ ಕೆ ಆರ್ ಎಸ್ ಪಕ್ಷ ಪ್ರಾಮಾಣಿಕ ಪಕ್ಷ, ಯಾವುದೇ ರಾಜಿ ಆಗಲ್ಲ, ಯಾವುದೇ ಒಂದ್ ಯಾವುದೇ ರಾಜಿ ಆಗಲ್ಲ, ಸ್ವಾರ್ಥ ಇಲ್ಲ. ನಿಸ್ವಾರ್ಥವಾಗಿ ಏನಾದ್ರೂ ಕರ್ನಾಟಕದಲ್ಲಿ ಯಾವುದೇ ಒಂದು ರಾಜಕೀಯ ಪಕ್ಷ ಕೆಲಸ ಮಾಡ್ತಾ ಇದೆ ಅಂದ್ರೆ ಅದು ಕೆ ಆರ್ ಎಸ್ ಪಕ್ಷ ಮಾತ್ರ. ಈಗ ಹಿಂದೆ ತುಂಬಾ ಅನುಭವಿಸಿದ್ರಿ, ಒಂದ್ ಬೈಕ್ ತಗೊಂಡೆಲ್ಲೂ ಹೋಗಾಗಿಲ್ಲ, ಒಂದ್ ಆಟೋ ತಗೊಂಡೆಲ್ಲೂ ಹೋಗಾಗಿಲ್ಲ, ಒಂದ್ ಕಾರ್ ತಗೊಂಡೆಲ್ಲೂ ಹೋಗಾಗಿಲ್ಲ. ಪೊಲೀಸ್ನವರು ಹೆಂಗೆ ಅಡ್ಡ ಹಾಕೊಂಡು ನಿಮ್ಮನ್ನು ಸುಲಿಗೆ ಮಾಡ್ತಾ ಇದ್ರು. ಸುಲಿಗೆ ಮಾಡ್ತಾ ಇದ್ರು ಅಂದ್ರೆ ಅಂತಿಂತ ಸುಲಿಗೆ ಅಲ್ಲ, ಐನೂರು ಸಾವಿರ ಅದ್ರ ಕಡಿಮೆ ಮುಟ್ತಾ ಇರ್ಲಿಲ್ಲ. ಇಲ್ಲ ಅಂದ್ರೆ ನಿಮ್ಗೆ ಐದ್ ಸಾವಿರ ಫೈನ್ ಬರ್ತೀನಿ, ಇಲ್ಲ ಸಾವಿರ ರೂಪಾಯಿ ಕೊಡು, ಇಲ್ಲ ಐದ್ ಸಾವಿರ ಕೊಟ್ಟು ಅಂತ. ಕೆ ಆರ್ ಎಸ್ ಪಕ್ಷದವರು ಮೊಬೈಲ್ ಇಟ್ಕೊಂಡು ಯಾವಾಗ ರೋಡ್ ರೋಡ್ ಅಲ್ಲಿ ಪೊಲೀಸ್ನವರು ಯಾವತ್ತು ದುಡ್ಡು ತಗೊಂಡ್ರು ಅವ್ರನ್ನ ಪೊಲೀಸ್ನವರು ಮೊಬೈಲ್ ನಲ್ಲಿ ಪೊಲೀಸ್ನವರ ಸೆರೆ ಹಿಡಿದು, ಏ ಭ್ರಷ್ಟ ಪೊಲೀಸ್ ಕಳ್ಳ, ನೀನ್ ದುಡ್ಡು ತಗೊಂಡಿದ್ಯಾ, ಕೊಡೋ ದುಡ್ಡು ಅಂತ ಯಾವತ್ತು ಅಂದ್ರು ಅವತ್ತೇ ಪೊಲೀಸ್ನವರು ನಮ್ಮ ಸುಲಿಗೆ ಮಾಡೋದ್ ಬಿಟ್ರು. ಪೊಲೀಸರ ಮೇಲೆ ಕರ್ನಾಟಕ ರಾಷ್ಟ್ರ ಪಕ್ಷ ಸಮಿತಿಗೆ ತುಂಬಾ ಗೌರವ ಇದೆ, ಒಳ್ಳೆ ಪೊಲೀಸ್ಗೆ ನಾವು ಗೌರವ ಕೊಡ್ತೀವಿ. ಇದೇ ರವಿ ಕೃಷ್ಣಾರೆಡ್ಡಿ ಯಾರನ್ನ ಮಧುಕರ್ ಶೆಟ್ಟಿ ಸತ್ತಾಗ ಪ್ರಾಮಾಣಿಕವಾದ ವ್ಯಕ್ತಿ, ಒಬ್ಬ ಎಂ ಎಲ್ ಎನ ತಪ್ಪು ಕೊಟ್ಟಿ ಹಿಡಿದು ಎಳ್ಕೊ ಬಂದಂತ ವ್ಯಕ್ತಿ ಅಂತವ್ರು ಸತ್ತಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅವ್ರಿಗೆ ಯಾವುದೇ ರೀತಿ ಶ್ರದ್ಧಾಂಜಲಿ ಸಲ್ಲಿಸಲಿಲ್ಲ. ಆದ್ರೆ ರವಿ ಕೃಷ್ಣಾರೆಡ್ಡಿ ಒಬ್ಬರೇ ಸರ್ಕಲ್ ನಲ್ಲಿ ಫೋಟೋ ಇಟ್ಟು ಅವರಿಗೆ ಸನ್ಮಾನ ಏನು ಶ್ರದ್ಧಾಂಜಲಿ ಸಲ್ಲಬೇಕು ಅದನ್ನು ಸಲ್ಲಿಸಿದ್ರು. ನಾವು ಅಷ್ಟೇ ಕೆ ಆರ್ ಎಸ್ ಪಕ್ಷದವರು ನಿಯತ್ತಾಗಿದ್ರೆ ಪ್ರತಿಯೊಬ್ಬರಿಗೂ ಬೆಲೆ ಕೊಡ್ತೀವಿ. ಬಡವ ಇರ್ಬೋದು, ಒಬ್ಬ ಡಿ ಗ್ರೇಡ್ ನೌಕರ ಇರ್ಬೋದು, ಎ ಗ್ರೇಡ್ ನೌಕರ ಇರ್ಬೋದು, ಬೆಲೆ ಕೊಡ್ತೀವಿ. ಯಾರು ಭ್ರಷ್ಟಾಚಾರ ಮಾಡ್ತಾರೆ ಅವ್ನು ಯಾರೇ ಇರ್ಬೋದು, ಡಿ ಸಿನೇ ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಕಮಿಷನರ್ ಇರ್ಬೋದು, ಪೊಲೀಸ್ ಇರ್ಬೋದು, ಇನ್ಸ್ಪೆಕ್ಟರ್ ಇರ್ಬೋದು, ಇವ್ರು ಯಾರನ್ನೂ ಸಹ ಕೆ ಆರ್ ಎಸ್ ಪಕ್ಷ ಕ್ಷಮಿಸಲ್ಲ, ಅವ್ರಿಗೆ ಸಾಲ ಮುರಿಯಲ್ಲ. ಇದೆಲ್ಲ ಬರ್ಬೇಕು ಅಂದ್ರೆ ನೀವು ನೀವು ನಮಗೆ ಹೆಚ್ಚಿನ ಶಕ್ತಿ ಕೊಡ್ಬೇಕು. ಇದುವರೆಗೆ ನಾವು ಅಧಿಕಾರಿಗಳನ್ನ ಮೊಬೈಲ್ ಸೆರೆ ಹಿಡ್ದಿದ್ದಾಯ್ತು, ಅವ್ರಿಗೆ ಹಿಂಸೆ ಕೊಟ್ಟಿದ್ದಾಯ್ತು, ಅವ್ರ ಭ್ರಷ್ಟಾಚಾರ ನಿಲ್ಸಿದ್ದಾಯ್ತು. ಇನ್ನು ಮುಂದೆ ನಮ್ಮ ಟಾರ್ಗೆಟ್ ಇರೋದು ರಾಜಕೀಯ ವ್ಯಕ್ತಿಗಳು. ಇವತ್ತು ಒಬ್ಬೊಬ್ಬ ಎಂ ಎಲ್ ಎ ಕೋಟಿ ಕೋಟಿ ಮಾಡ್ತಾ ಇದ್ದಾನೆ, ಒಬ್ಬೊಬ್ಬ ಎಂ ಪಿ, ಯಾವ ಎಂ ಪಿಗಳು ಇವತ್ತು ಮೂರು ಪಕ್ಷದಿಂದ ಸ್ಪರ್ಧಿಸಿರೋರು ಕೋಟಿಗಿಂತ ಕಡಿಮೆ ಇರೋರು ಇಲ್ಲ. ಬರೀ ಕೆ ಆರ್ ಎಸ್ ಪಕ್ಷದವ್ರು ಮಾತ್ರ ಕೋಟಿಗಿಂತ ಕಡಿಮೆ ಇರೋರು, ನಮ್ಮ ಹತ್ರ ಲಕ್ಷನೂ ಇಲ್ಲ ಅಣ್ಣ. ಆದ್ರೆ ಒಂದೇ ಒಂದಿದೆ, ಐದು ವರ್ಷ ನೀವು ನನ್ನನ್ನು ಗೆಲ್ಸಿದ್ದೆ ಆದ್ರೆ ನಿಮ್ಮನೆ ಕಾವಲುಗಾರನ ಕೆಲಸ ಮಾಡ್ತೀನಿ, ಇಡೀ ಜಿಲ್ಲೆನಲ್ಲಿ ಕಾವಲುಗಾರನ ಕೆಲಸ ಮಾಡ್ತೀನಿ, ತಾಲೂಕ್ ಕಚೇರಿನಲ್ಲಿ ನೀವು ಒಂದೇ ಒಂದ್ಸಲ ನನಗೆ ಗೆಲ್ಸಿ ಆರು ತಿಂಗಳ ಟೈಮ್ ಕೊಡಿ, ಒಂದೇ ಒಂದು ಸರ್ಕಾರಿ ಕಚೇರಿನಲ್ಲಿ ಒಂದ್ ರೂಪಾಯಿ ಲಂಚ ತಗೊಂಡ್ರೆ ಅವತ್ತೇ ನಾನು ರಾಜೀನಾಮೆ ಬರೀತೀನಿ. ಯಾವುದೇ ಪೊಲೀಸ್ ಇರ್ಬೋದು, ಯಾವುದೇ ತಾಲೂಕ್ ಕಚೇರಿ ಇರ್ಬೋದು, ಪುರಸಭೆ ಇರ್ಬೋದು, ಪ್ರತಿಯೊಬ್ಬರಿಗೂ ಒಂದು ರೂಪಾಯಿ ಲಂಚ ತಗೊಳ್ದಂಗೆ ನಿಮ್ ಕೆಲಸ ಮಾಡ್ಕೊಡ್ತೀನಿ. ಇದು ಒಬ್ಬ ಎಂ ಪಿ ಆಗ್ಲಿ ಎಂ ಎಲ್ ಎ ಆಗ್ಲಿ ಮಾಡ್ಬೇಕಾಗಿರೋ ಕೆಲಸ. ಇವತ್ತು ನಮ್ಮ ಎಂ ಎಲ್ ಎಗಳು ಏನ್ ಮಾಡ್ತಿದಾರೆ? ರೋಡ್ ಮಾಡ್ಬೇಕು ಅಂದ್ರೆ ರೋಡ್ ಮಾಡ್ತಾರೆ, ಬಿಲ್ಡಿಂಗ್ ಮಾಡ್ಬೇಕು ಅಂದ್ರೆ ಬಿಲ್ಡಿಂಗ್ ಮಾಡ್ತಾರೆ, ಸೇತುವೆ ಮಾಡ್ಬೇಕು ಮಾಡ್ತಾರೆ. ಅಂದ್ರೆ ಇವೆಲ್ಲ ಕೇಳ್ತಾರೆ, ಎಂ ಎಲ್ ಎ ಒಳ್ಳೆ ಕೆಲಸ ಮಾಡ್ತಾರಲ್ಲ ಇನ್ನೇನ್ ಮಾಡ್ಬೇಕು ಅಂತ. ಅಣ್ಣ ಬಿಲ್ಡಿಂಗ್ ಕಟ್ಟನ್ ಕಟ್ತಾರೆ, ಒಂದ್ ಕೋಟಿ ಕಟ್ತಾರೆ ಅಂದ್ರೆ ಐವತ್ ಪರ್ಸೆಂಟ್ ಐವತ್ ಲಕ್ಷ ಅವ್ನ ಮನೆಗೆ ಹೋಗುತ್ತೆ, ಇನ್ನು ಐವತ್ ಲಕ್ಷ ರೋಡಿಗೆ ಹಾಕ್ತಾರೆ. ಅದು ಮೂರ್ ವರ್ಷದಲ್ಲಿ ಬಂತು, ಮೂರ್ ವರ್ಷದಲ್ಲಿ ಇಲ್ಲ ಹೋಯ್ತು. ಆದ್ರೆ ಇಂಥವನ್ನ ಎಲ್ಲರೂ ಮಾಡ್ತಾರೆ. ಆದ್ರೆ ಸರ್ಕಾರಿ ಕಚೇರಿನಲ್ಲಿ ನಮ್ ಶ್ರೀಸಾಮಾನ್ಯ ಒಬ್ಬ ರೈತ ಒಂದು ಆರ್ ಟಿ ಸಿ ತಿದ್ದುಪಡಿ ಮಾಡ್ಬೇಕು ಅಂದ್ರೆ ಐವತ್ ಸಾವಿರ ಕೇಳ್ತಾರೆ, ಕೋಟಿ ಖಾತೆ ಮಾಡ್ಬೇಕು ಅಂದ್ರೆ ಇಪ್ಪತ್ತೈದು ಸಾವಿರ ಕೇಳ್ತಾರೆ, ಹದ್ದು ಬಸ್ ಮಾಡ್ಬೇಕು ಅಂದ್ರೆ ಮೂರ್ ಲಕ್ಷ ಐದು ಲಕ್ಷ ಕೇಳ್ತಾರೆ. ಇದನ್ನ ಯಾರಾದ್ರೂ ಮಾಡ್ಕೊಡ್ತಿದಾರ? ಈ ಸೊತ್ತು ಮಾಡ್ಬೇಕು, ಪುರಸಭೆ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಯಾರಾದ್ರೂ ಸಾಮಾನ್ಯನವ್ರಿಗೆ ಫ್ರೀಯಾಗಿ ಇವತ್ತೆಲ್ಲ ಇಡೀ ಕರ್ನಾಟಕದಲ್ಲಿ ಎಲ್ಲಾದ್ರೂ ಈ ಸೊತ್ತು ಮಾಡ್ತಿದಾರ? ಯಾಕೆ ಮಾಡಬಾರ್ದು? ಈ ಸೊತ್ತಿಗಿರೋದು ಐವತ್ತು ರೂಪಾಯಿ. ಅಯೋಗ್ಯನ್ಗೆ ಅವನಿಗೆ ಐವತ್ತು ಅರವತ್ತು ಸಾವಿರ ಸಂಬಳ ಬರುತ್ತೆ, ಚೇರ್ ಹಾಕೊಂಡು ಕೂತಿರ್ತಾನೆ. ನಮ್ ರೈತ ಶ್ರೀಸಾಮಾನ್ಯ ಯಾರೋ ಸಣ್ಣ ಪುಟ್ಟ ವ್ಯಾಪಾರ ಮಾಡೋ ಹೋದ್ರೆ ಅವನನ್ನ ಗಂಟೆ ಗಟ್ಲೆ ಅವ್ನ ಮುಂದೆ ನಿಲ್ಲಿಸ್ತಾನೆ. ಅವ್ನ ಗಂಟೆ ಗಟ್ಲೆ ಮುಂದೆ ನಿಲ್ಲಿಸ್ಬಿಟ್ಟು ಏನ್ ಮಾಡ್ತಾನೆ? ಇವತ್ತಾಗಲ್ಲ ನಾಳೆ ಬರೋದು, ನಾಳೆ ಬಂದ್ರೆ ನಾಡಿದ್ ಬಾ, ಆಚೆ ನಾಡಿದ್ ಬಾ. ಇವೆಲ್ಲರನ್ನ ಯಾರು ಕೇಳ್ಬೇಕು? ಪುರಸಭೆಯಿಂದ ಗೆದ್ದಂತ ಸದಸ್ಯರುಗಳು ಕೇಳ್ಬೇಕು, ಗ್ರಾಮ ಪಂಚಾಯತಿ ಮೆಂಬರ್ ಕೇಳ್ಬೇಕು, ಎಂ ಎಲ್ ಎ ಕೇಳ್ಬೇಕು. ಯಾರಾದ್ರೂ ಕೇಳ್ತಾರ? ಕೇಳಲ್ಲ. ಇದನ್ನ ಕೇಳ್ತಿರೋರು ಯಾರು? ಕೆ ಆರ್ ಎಸ್ ಪಕ್ಷದವರು. ಅದ್ರ ಪ್ರತಿಫಲ ಏನಾಗ್ತಿದೆ ಹೇಳಿ? ಕೆ ಆರ್ ಎಸ್ ಪಕ್ಷದವರ ಮೇಲೆ ಸುಳ್ಳು ಕೇಸ್ ಹಾಕಿ ನಮ್ಮನ್ನ ಜೈಲಿಗೆ ಕಳಿಸ್ತಾ ಇದ್ದಾರೆ. ಸುಮ್ಮನೆ ಪುಕ್ಸಟ್ಟೆ ಬಂದ್ವಿ, ಕೆಲಸ ಮಾಡಿದ್ವಿ, ತಗೊಂಡೋಗಿ ಜೈಲಿಗೆಲ್ಲ ಯಾರಿಗೋ ದುಡ್ಡು ಕೊಟ್ವಿ, ಕೋರ್ಟಲ್ಲಿ ಹೋಗಿ ಕಳ್ಳನ್ ತರ ಕಟ್ಕಟ್ಟೆ ಮೇಲೆ ನಿಂತ್ಕೊಂಡ್ವಿ. ಇದು ಕೆ ಆರ್ ಎಸ್ ಪಕ್ಷದವ್ರಿಗೆ ಸಿಗ್ತಾ ಇರೋ ಪ್ರತಿಫಲ ಸಮಾಜದಿಂದ. ಆದ್ರೆ ಒಂದಂತೂ ಸತ್ಯ, ನಮ್ಮ ಅಧ್ಯಕ್ಷರು ಹದಿನಾಲ್ಕು ವರ್ಷದಿಂದ ಈ ರಾಜಕೀಯ ಬದಲಾವಣೆಗೋಸ್ಕರ ಶ್ರಮಿಸಿದ್ದಾರೆ. ಅವ್ರದೊಂದೇ ಗುರಿ, ಒಳ್ಳೇದು ಯಾವತ್ತಾದ್ರೂ ಒಂದಿನ ಕೈ ಹಿಡದೇ ಇರುತ್ತೆ. ನಮ್ಮ ಗುರಿ ಇವತ್ತಲ್ಲ, ನಾವ್ ಇವತ್ತೇನ್ ಗೆದ್ದೇನು ಪ್ರಧಾನಮಂತ್ರಿ ಆಗ್ಬೇಕಾಗಿಲ್ಲ, ಮುಖ್ಯಮಂತ್ರಿ ಆಗ್ಬೇಕಾಗಿಲ್ಲ, M P M L A ಆಗ್ಬೇಕಾಗಿಲ್ಲ. ನಮ್ಮ ಗುರಿ ಒಂದೇ, ರಾಜಕೀಯ ಬದಲಾಗ್ಬೇಕು. ಬದಲಾಗ್ಬೇಕು ಅಂದ್ರೆ ನೀವು ನಮಗೆ ಲಕ್ಷ ಲಕ್ಷ ಓಟ ಗೆಲ್ಲಿಸ್ಬೇಡಿ. ನಿಮ್ಮೂರ್ನಲ್ಲಿ ಬರೀ ನೂರು ನೂರೈವತ್ತು ಇನ್ನೂರು ಓಟು ಇಷ್ಟು ಹಾಕಿ ಸಾಕು. ಬೇಲೂರಲ್ಲಿ ಕೆ ಆರ್ ಎಸ್ ಪಕ್ಷ ಬೇರ್ ಬಿಡ್ತಾ ಇದೆ, ಬೇಲೂರು ಜನತೆ ಕೆ ಆರ್ ಎಸ್ ಪಕ್ಷ ಕೈ ಹಿಡಿತಾ ಇದೆ, ಬೇಲೂರು ಜನತೆ ಬದಲಾಗ್ತಿದ್ದಾರೆ ಅಂತ ಗೊತ್ತಾದ್ರೆ ಸಾಕು. ಅವತ್ತೇ ಸರ್ಕಾರಿ ಕಚೇರಿಗಳಲ್ಲಿ ಲಂಚ ನಿಲ್ಲುತ್ತೆ, ಪೊಲೀಸ್ ಸ್ಟೇಷನ್ ಅಲ್ಲಿ ದಂಧೆ ನಿಲ್ಲುತ್ತೆ, ಯಾವುದೇ ರಾಜಿಗೆ ದೊರಕಗಳೆಲ್ಲ. ಕೆ ಆರ್ ಎಸ್ ಪಕ್ಷದವರು ನಾಲ್ಕು ಐದು ಜನ ಇದ್ದಾರೆ ಒಂದು ಊರಿನಲ್ಲಿ ಅಂದ್ರೆ ಅವತ್ತೇ ಸಮಾಜ ಬದಲಾವಣೆಗೆ ನಾಂದಿ ಆಡಿದೆ ಅಂತ ರಣಕಹಳೆ ಮೂಡುತ್ತೆ. ಅದಕ್ಕೋಸ್ಕರ ನಿಮ್ಮೆಲ್ಲರಲ್ಲೂ ಕೈ ಮುಗ್ದು ಕೇಳ್ಕೊಳ್ತೀನಿ, ನನಗೆ ಲಕ್ಷ ಲಕ್ಷ ಓಟ್ ಹಾಕ್ಬೇಡಿ. ನೂರು ಮತ್ತೊಂದು ನೂರ ನೂರ ಇನ್ನೂರು ಓಟ್ ಹಾಕಿ, ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಓಟ್ ಹಾಕಿ ನಿಮ್ಮ ಸೇವೆನ ನಾವು ನಾವು ನಿಸ್ವಾರ್ಥವಾಗಿ ಮಾಡ್ತೀವಿ. ಯಾಕೆಂದ್ರೆ ಇದು ಕೆ ಆರ್ ಎಸ್ ಪಕ್ಷ ಹಾಕೊಂಡಿರೋ ಅಜೆಂಡಾ. ನಮ್ಮಲ್ಲಿ ಇರೋದು ಒಂದೇ ಪ್ರಾಮಾಣಿಕತೆ, ಶಿಸ್ತು, ಶೀಲ, ಸಂಯಮ, ಸದ್ಭಾವನೆ. ಇದೇ ನಮ್ಮ ಗುರಿ. ನಾವು ಲಂಚ ಹೊಡೆಯಕ್ ಬಂದವರಲ್ಲ, ಕಮಿಷನ್ ಹೊಡೆಯಕ್ ಬಂದವರಲ್ಲ. ನಮಗೆ ದುಡ್ಡು ಬೇಡ ಅಣ್ಣ, ನೀವು ಕೂಡ ಗೌರವನೇ ಸಾಕು. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೆ ಆರ್ ಎಸ್ ಪಕ್ಷಕ್ಕೆ ವೋಟ್ ಮಾಡಿ ಬದಲಾವಣೆ ತನ್ನಿ. ನಿಮ್ ಜೀವನ ನೀವು ಕಟ್ಕೊಳ್ಳಿ, ನಾನ್ ಕಟ್ಕೊಡಕ್ ಬರಲ್ಲ. ನೀವು ವೋಟ್ ಹಾಕಿದ್ದೆ ಅಂದ್ರೆ ನಿಮ್ ಜೀವನ ನಿಮಗ್ ಸುಖವಾಗಿ ಸಿಗುತ್ತೆ. ಇಲ್ಲ ಅಂದ್ರೆ ಇದೇ ದಂಧೆ. ಸರ್ಕಾರಿ ಕಚೇರಿಗೆ ಹೋದ್ರೆ ದುಡ್ಡು ಕೊಡ್ಬೇಕು, ಎಲ್ಲಿ ಹೋದ್ರೆ ದುಡ್ಡು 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 ದುಡ್ಡು, ದುಡ್ಡು ಇಲ್ದಾನೆ ಜೀವನ ನಡೆಯಲ್ಲ. ಅಂದ್ರೆ ನಾವು ದುಡ್ಡು ಎಲ್ಲಾನು ತಗೊಂಡೋಗಿ ಅವರಿಗೆ ಕಟ್ಬಿಟ್ಟು ಮನೆಗೆ ಬರ್ಬೇಕು. ಹಾಗಾಗಿ ದಯವಿಟ್ಟು ನಮ್ಮೆಲ್ಲರಲ್ಲೂ ಮತ್ತೊಮ್ಮೆ ಮಗುವೊಮ್ಮೆ ಕೈ ಮುಗಿದು ಕೇಳ್ಕೊಳ್ತೀನಿ, ಕೆ ಆರ್ ಎಸ್ ಪಕ್ಷಕ್ಕೆ ವೋಟ್ ಮಾಡಿ, ಬ್ಯಾಟ್ರಿ ಗುರ್ತಿಗೆ ವೋಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್ ಪಕ್ಷ.
ಆ, ಇದು ಅಭ್ಯರ್ಥಿಯಾದಂತಹ ದೇವರಾಜ್ ಅವರ ಮಾತು. ದಯವಿಟ್ಟು ಪ್ರಾಮಾಣಿಕತೆಯ ಇನ್ನೊಂದು ಹೆಸರು ಕೆ ಆರ್ ಎಸ್ ಪಾರ್ಟಿ. ದಯವಿಟ್ಟು ಪ್ರಾಮಾಣಿಕರನ್ನ ಆಯ್ಕೆ ಮಾಡುವ ಮುಖಾಂತರ ಭ್ರಷ್ಟ ವ್ಯವಸ್ಥೆಯನ್ನ ದೂರ ಮಾಡುವ ಶಕ್ತಿ ನಿಮ್ಮ ಮತದಾನಕ್ಕಿದೆ. ದಯವಿಟ್ಟು ಯೋಚಿಸಿ ಮತ ಚಲಾಯಿಸಿ. ಭ್ರಷ್ಟ ವ್ಯವಸ್ಥೆಯಿಂದ ನಿಮ್ಮ ಮಕ್ಕಳ ಭವಿಷ್ಯವನ್ನ ಉಜ್ವಲಗೊಳಿಸಿ. ಈ ಬಾರಿಯ ಬದಲಾವಣೆ ನಿಮ್ಮ ಮತದಾನದಿಂದ ಮಾತ್ರ ಸಾಧ್ಯ. ದಯವಿಟ್ಟು ಭ್ರಷ್ಟಾಚಾರಕ್ಕೆ ಭ್ರಷ್ಟಾಚಾರ ಮಾಡುತ್ತಿರುವಂತಹ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ದಯವಿಟ್ಟು ಅದಕ್ಕೆ ನಿಮ್ಮ ಬೆಂಬಲ ಇರಲಿ. ಈ ಬಾರಿ ಕೆಆರ್ಎಸ್ ಪಕ್ಷದ ಅಭ್ಯರ್ಥಿ ದೇವರಾಜ್ ಅವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡುವುದರ ಮುಖಾಂತರ ಈ ವ್ಯವಸ್ಥೆಯನ್ನ ಬದಲಾಯಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ರಾಜಕೀಯ ಅಂದ್ರೆ ದುಡ್ಡು, ಹಣ, ಹೆಂಡ ಯಾವುದೇ.